ಏ ಓಸು ಕೋಸ್ತು ಅಂದ್ರೆ ಒಂದು ಒಂದು ಏಳುವರೆ ಎಂಟು ಸಾವಿರ ಒಂದು ಆಗ್ತಾವ. ಓಸು ಕೋಸ್ತು ಅಂದ್ರೆ ಒಂದು ಏಳುವರೆ ಎಂಟು ಸಾವಿರ ಒಂದು ಆಗ್ತಾವ ಆಗ್ತಾವ. ಓಕೆ ಫ್ರೆಂಡ್ಸ್, ಇವತ್ತು ರಾಣೇಂದ್ರ ಮಾರ್ಕೆಟಿಗೆ ಬಂದೆ ನೋಡ್ರಿ. ರಾಣೇಂದ್ರ ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಅದಾವೆ. ಭಾಳ ಜಾಸ್ತಿ ಬಂದಿದೆ ನೋಡ್ರಿ ಅದು.
ಬರ್ರಿ, ನಿಮಗೆ ಬೇಕಾದ ಮರಿ ಬಂದವು ನೋಡ್ರಿ ಈಗ.
ಓ ಒಳ್ಳೊಳ್ಳೆ ಜಾತಿ ಮರಿ ಬಂದವು.
ಎಲ್ಲಿ ಬಿಡಮ್ಮ, ನಡೆಯಲ್ಲ. ಒಂಬತ್ತು ಸಾವಿರ ಹಂಗೆ ಅದನ್ನ ಸುಮ್ಮನೆ ಕೇಳಕತ್ತಾರ. ಕೊಡೋಣ, ಬೇಡ ಕೊಡ.
ಏನು ರೇಟ್ ಆಗ್ತಾವೆ ಇವು?
ತಗೋರಿ ಹನ್ನೊಂದು ಸಾವಿರ ಹೇಳಿ.
ಹತ್ತುವರೆ ಎಂಟು ಸಾವಿರ, ಒಂದು ಒಂಬತ್ತು ಒಂಬತ್ತು ಸಾವಿರ ಬಂದು ಆಗ್ತಾವೆ ಫೈನಲ್.
ಹ್ಞೂ.
ಹ್ಞೂ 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 ಏನು ರೇಟ್ ಅದಾವು?
ಓ ಸಕರ್. ಅಣ್ಣ, ಇವು ಅದೊಂದು ಹನ್ನೆರಡು ಸಾವಿರ ಐತಿ.
ಹ್ಞೂ
ಇನ್ನು ಉಳ್ಕಿದ್ದಷ್ಟು ಒಂಬತ್ತು ಐತಿ.
ಒಂಬತ್ತುವರೆ ಹನ್ನೊಂದು ಸಾವಿರ ರೂಪಾಯಿ. ಓಕೆ. ऐसे खूबसूरत बच्चे अच्छे नस्ल के किसी को होना तो स्क्रीन पे नंबर आ रहा है, वो नंबर पे मैसेज कर सकते हो। मैसेज करो वो नंबर पे, मिल जाते हैं इंशाल्लाह। ಅಣ್ಣ ಎಷ್ಟಿದೆ ರೇಟ್? ಅಣ್ಣ ಎಷ್ಟಿದೆ ರೇಟ್? ಹದಿನಾಲ್ಕೂವರೆ, साढ़े चौदह हज़ार रुपये बता रहे हैं। खूबसूरत है बच्चा, अच्छा है। ಎಷ್ಟಿದೆ ನೀಲ? ಎಷ್ಟಿದೆ ಪ್ರಶಾಂತ ರೇಟ್ ಎಷ್ಟು? ಹದಿನಾಲ್ಕೂವರೆ, साढ़े चौदह।
ನಮ್ದು ನೀನ್ ಮಾಡ್ಬೇಕು. ನೀನ್ ಒಂದ್ರಾಗ ನಾನು ನಿನ್ ಇದನ್ ಮಾಡೇನಿ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಒಂದ್ರಾಗ ಇಲ್ಲ. ಅದ ಹೈದರಾಬಾದಿಗೆ ಕಳಿಸ್ತಿ, ಎಲ್ಲಾನು ಕಳಿಸ್ತಿ.
ಏನು ರೇಟ್ ಆಗ್ತಾವೆ ಇವು?
ಹನ್ನೊಂದುವರೆ, ಹನ್ನೆರಡುವರೆ, ಹತ್ತುವರೆ, ಹತ್ತು ಸಾವಿರ ಮರಿ ಮೇಲೆ ರೇಟ್.
ಹ್ಞೂ, ಒಂಬತ್ತರಿಂದ ಹತ್ತು ಹನ್ನೆರಡು ಸಾವಿರ ಮಟ ಅದಾವೆ. ಯಾವ ನಿಮ್ಮವು? ನಾಲ್ಕು ಐದು
ನಾಲ್ಕೂರಿ ಇದ್ದಾನು ಚಲೋ ಐತಿ ನೋಡ್ರಿ ನಮ್ದು.
ನಿಮ್ಮದು ನಾಲ್ಕು ಇದು ಯಾವ್ದದು?
ಅಲ್ಲೇ ಇಟ್ರಿ, ಮನ್ಯಾಗ ಬಿಟ್ಕೊಂಡವ್ರನ್ನ.
ಹ್ಞೂ, ನೀವು ಮನೆಯೊಳಗೆ ಇರ್ಬೇಕಿಲ್ರ?
ಮನ್ಯಾಗ ಅದಾವ್ರಿ ಅವು. ಇಲ್ರಿ, ಮನೆ ಮಕ್ಕಳೆಲ್ಲ ಅಲ್ಲೇ ಅದಾವ್ರಿ.
ಇದ್ರೊಳಗೆ ನೋಡ್ರಿ, ಒಂದು ಏಳುವರಿಂದ ಎಂಟು, ಎಂಟೂವರೆ, ಒಂಬತ್ತು ಸಾವಿರ, ಹತ್ತು ಸಾವಿರ ಮಟ ಅದಾವೆ.
ನೀನ ಮುಗಿತದ ನಾ ಹೇಳೇನಿ, ಹೇಳಪ್ಪ. ಹೇಳೇನಿ ಹನ್ನೊಂದುವರೆ.
ಎಷ್ಟದು? ಹದಿಮೂರುವರೆ, ಸಾಡೆ ತೇರ ಹಜಾರ್ ರೂಪಾಯಿ. ಎಷ್ಟಿದೆ? ಹದಿನೈದು ಸಾವಿರ ರೂಪಾಯಿ.
ಒಯ್ರಿ ಗೌಡ್ರಿ.
ಏನು ರೇಟ್ ಅದಾವ ರೀ ಅಣ್ಣ?
ಇವು ಏಳುವರೆ ವ್ಯಾಪಾರ ಹೇಳ್ತಾವ್ರಿ, ಆರೂವರೆ ಅರವತ್ತೆಂಟು ಅಂದ್ರೆ ಕೊಡೋದ.
ಆರೂವರೆ ಅರವತ್ತೆಂಟು ಬಂದರೆ ಬಿಡೋದು. ಓಕೆ.
ಹಾಂ, ಕೊಡೋದು.
ಏನು ಸರ್ ನಿಮ್ಮದು?
ನಮ್ಮ ಹೆಸರು ಮಂಜೂರಿ ಸರ್.
ಮಂಜು ಎಸ್ ಬಸವರಾಜ್
ಬಸವರಾಜ ಅಲ್ರಿ, ಹುಣ್ಸೆಕಟ್ಟೆ ಇರಲ್ಲ ನಾವು.
ಹುಣಸಿಕಟ್ಟೆ. ಓಕೆ. ಕೈ ತಕ್ಕಳ್ರಿ ಸೌಕರ್ಯ. ಎಷ್ಟು ಅದ? ಒಂಬತ್ತು ಸಾವಿರ ರೂಪಾಯಿ. ನೌ ಹಜಾರ್ ರೂಪಾಯಿ, ಒಂಬತ್ತು ಸಾವಿರ ರೂಪಾಯಿ ಅದ ನೋಡ್ರಿ. ಹ್ಞೂ, ಯಾವ್ರು ಯಾವ್ರಿ ಯಾವ್ರಿ ಅಂತ? ಹೊನ್ನಾಳಿಂದ ಬಂದಿರಿ. ಏನು ಮರಿ ತಗೊಳತ್ತೀರಿ? ಏನು ಹೆಸರು ನಿಮ್ಮದು? ಆಂಜನೇಯ. ರೈತರ ಸಾಕಿ ತಂದಾರ ನೋಡ್ರಿ. ರೈತರ ಮಾಲ್ ಇಲ್ಲಿ ಜಾಸ್ತಿ ಬಂದ ನೋಡ್ರಿ.
ಏ ನೀ ಎದಕ್ ಬಂದಿ ಅಂತ ಆಡ ಮರಿ ನೋಡಕತ್ತೇನ್ ಬಾರಪ್ಪ ಅಂದೆ.
ಏನು ರೇಟ್ ಅದಾವ್ರಿ ಇವು?
ನಾಲ್ಕು ಸಾವಿರದ ಮಟ ಐತಿ.
ಹದಿನಾಲ್ಕು ಸಾವಿರ ಹದಿನಾಲ್ಕು ಸಾವಿರ ಮಟ ಅದಾವ ನೋಡಿ ಎಲ್ಲ ಆಡೋದು. ಯಾವ್ರಿ? ಆಡು ಭಾಳ ಬಂದವು. ಯಜಮಾನ್ರೆ ನೋಡಿ ಉಗುಳ್ರಿ, ಜನರು ನಿಂತ್ಕೊಂಡಾರ ಸ್ವಲ್ಪ ನೋಡಿ ಉಗುಳ್ರಿ. ಹಾಗೆ ಕಾಲ್ ಮೇಲೆ ಉಗುಳತ್ತಿರಲ್ಲ. ಎಷ್ಟಿದು ಕಡ್ಲ?
ಇದು ಅಣ್ಣ ವ್ಯಾಪಾರ ಹದಿನೆಂಟುವರೆ ಅಣ್ಣ, ಕೊಡೋದಾರ ಹದಿನಾರು
ಹದಿನೆಂಟೂವರೆ. ಮರಿ ಚೆನ್ನಾಗಿದಾವ. ಇದೊಂದು ಇದು ಎಷ್ಟಿದೆ?
ಅದಾರ ಸೇಮ್ ಹದಿನೆಂಟುವರೆ ಅಣ್ಣ ವ್ಯಾಪಾರ.
ಎಷ್ಟು? ಹದಿನೆಂಟು ರೀ. ಹದಿನೆಂಟು ರೀ. Nature lover Karnataka. ಎಷ್ಟಿದೆ ಮರಿ? ಹದಿನೇಳುವರೆ. ಈ ಕಡೆ ಒಂದು ಲಕ್ಕಕ್ಕೆ ಬರ್ತಾವ ನೋಡ್ರಿ, ಮೀಡಿಯಮ್ ರೇಂಜಿಂದ ಬರ್ತಾವು. ಈ ಟೈಪ್ ಕೊಯ್ಯವು ದುರ್ಗದ ಮರಿ.
ನೋಡೋಣ ನಮ್ಮ ಅಣ್ಣ.
ಹಾಂ ಹ್ಞೂ ಎಷ್ಟು ರೇಟ್ ಇವು?
ಹಾಂ,
ರೇಟ್ ಎಷ್ಟು ರೀ?
ರೇಟ್ ಹದಿನಾಲ್ಕುವರೆ ಹಂಗೆ ಹೇಳಿ ಅಣ್ಣ.
ಹದಿನಾಲ್ಕು. ಏನು ಹೆಸರು ನಿಮ್ದು?
ಸಿದ್ದಣ್ಣ.
ಸಿದ್ದಣ್ಣ. ಹದಿನಾಲ್ಕು ರೀ. ಏನು ರೇಟ್ ಇದಾವೆ ಇವು? ಏನು ರೇಟ್ ಆಗ್ತಾವೆ?
ಇವನ್ನ ಹದಿನಾರುವರೆ ಹಂಗೆ ಹೇಳಿ ನಾನು.
ಹದಿನಾರು. ಇವು ನಿಮ್ಮವೇ?
ಹ್ಞೂ, ಇವು ನಮ್ಮವಣ.
ಸಿದ್ದಣ್ಣ ಅವು. ನಾನು ಹೇಳಿಲ್ಲಪ್ಪ ಮತ್ತೆ. ಕೆಂದ ವಿಲೈತಿ ವಿಲೈತಿ ಒಂದೇ ನೋಡ್ರಿ ವಿಲೈತಿ. ನಿಮ್ದು ನೋಡಿದ
ನಮ್ದಲ್ರಿ ಇವು ನಮ್ಮವು.
ಇವು ಏನು ರೇಟ್ ಆಗ್ತಾವ ಇವು?
ಒಂದೊಂದು ಏನು ರೇಟ್ ಆಗ್ತಾವು?
ಒಂದೊಂದು ಹದಿನಾರುವರೆ ಹೇಳ್ತಾವ್ರಿ, ಹದಿಮೂರು ಹದಿಮೂರುವರೆ ಬಂದ್ರೆ ಬಿಡ್ತಾವ್ರಿ.
ಹದಿನಾರು ಹದಿನಾರು ರೀ, ಹದಿಮೂರು ಹದಿಮೂರು ರೀ ಬಂದರೆ ಬಿಡೋದು. ಓಕೆ, ಏನು ಹೆಸರು ನಿಮ್ಮದು?
ಈರಪ್ಪ ಕಂಬಳಿ.
ಈರಪ್ಪ ಕಂಬಳಿ. ಇದು ಯಾರ್ದು ಬನ್ನು? ಇದು ವಿಲೇಜ್ ಎರಡಲ್ಲಿನ ಇರ್ಬೋದು.
ಇದು ಬೇರೆ ರೀ.
ಗಿಡ್ಡ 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 ಬನ್ನು. ಇದು ಒಂದೇ ನೋಡ್ರಿ ವಿಲೇಜ್. ಮರಿ ಗುರಿ ಏನ್ರಿ ಇದು?
ಹ್ಞೂ.
ಎಷ್ಟು ರೀ ರೇಟ್ ಇದು?
ರೇಟ್ ಇಪ್ಪತ್ತೆಂಟು.
ಇಪ್ಪತ್ತೆಂಟು ಸಾವಿರ ರೂಪಾಯಿ. ಎಷ್ಟು ತಂದಿರಿ ಅಣ್ಣ ಇವತ್ತು?
ಇಪ್ಪತ್ತೆಂಟು ಹೇಳಿ.
ಎಷ್ಟು ತಂದಿರಿ ಇವತ್ತು? ಇಪ್ಪತ್ತೆಂಟು ತಂದಿರಿ?
ಮೂರು
ಹದಿಮೂರು. ಎಷ್ಟು ಮಾರೀರಿ?
ಮೂರತ್ ಅಣ್ಣ, ಮೂರದವು.
ಮೂರು ತಂದಿರಿ, ಇನ್ನು ಮೂರು ಮಾರಿಲ್ಲ. ಹದಿಮೂರು ಅಲ್ಲ, ಮೂರು. ವ್ಯಾಪಾರ ತಂಡ ಇದೆ ಈಗ.
ಹಂಗೈತಿಲ್ಲ, ಇವು ನೋಡ್ತಾರೆ, ಇವು ಬೇಕಾದ್ರೆ ಇವು ನೋಡ್ತಾರೆ.
ಇಲ್ಲಿ ನೋಡ್ರಿ ರೈತರು ಹೆಂಗೆ ಮೇಸಾರ, ಭಾರಿ ಚೆನ್ನಾಗಿ ಮೇಸಾರ ನೋಡ್ರಿ ಇವು ಮರಿ. ರೈತರದ್ದು ಮಾಲ್ ಇದು. ಇದು ನೋಡ್ರಿ ಹೆಂಗೈತಿ ಇಲ್ಲಿ ಕರಿ ಮರಿನ ಹೆಂಗೆ ಮೇಸಾರ. ನೀವೇ ಮೇಸಿದ್ದೇನ್ರಿ?
ನಾವು ಮನೆ ಮಿಸಿದ್ದಣ.
ಭಾರಿ ಚೆನ್ನಾಗಿ ಮೇಸಿರಿ. ಏನು ಹೆಸರು ನಿಮ್ದು? ನಾಗರಾಜ್. ಯಾವ ಊರ್ರಿ? ಯಾವ ಊರು?
ತಿರುಮಲ ದೇವರ ಕೊಪ್ಪ.
ಎಲ್ಲಿ ಬರ್ತಿದ್ರಿ ಇದು? ಜೋಶರಹಳ್ಳಿ. ಹಾಂ ಹಾಂ, ಅದೇ ಇಲ್ಲಿ ರಾಣೇಂದ್ರ ಬ್ರಿಡ್ಜ್ ತಳಗಿಂದ ಹೋಗ್ಬೇಕಲ್ಲ. ಹೌದು ತಡ್ರಿ, ಇಲ್ಲಿ ರಾಣೇಂದ್ರ ಹತ್ರ ಒಂದು ಹಳ್ಳಿ ಜೋಶರಹಳ್ಳಿ. ಯಜಮಾನ್ರ ಒಂದು ವಿಡಿಯೋ ಮಾಡಿದ್ ನೋಡ್ರಿ ಅಲ್ಲಿ, ಭಾರಿ ಸೊರಡು ಮೇಸಾರ. ಏನು ರೇಟ್ ಹೇಳತ್ತೀರಿ?
ನಾವಣ ಎಂಬತ್ತೈದು ಹೇಳ್ತಾವ.
ಎಷ್ಟು?
ಎಂಬತ್ತೈದು.
ಮೂರಕ್ಕೆ ಎಂಬತ್ತೈದು ಸಾವಿರ ರೂಪಾಯಿ ಹೇಳತ್ತಾರ. ಓಕೆ, ಭಾರಿ ಸಾಲಿಡ್ ಮೇಸಾರ. ಮೇಸದೊಳಗೆ ಭಾರಿ ಸಾಲಿಡ್ ಮೇಸಾರ. ಏಣ ಹಾಂ, ಎಲ್ಲಿದೆಯಾ ನೀನು? ಭಾಳ ಸಾವಿರ ಬಂದಿಲ್ಲ.
ಅಲ್ಲಲ್ರಿ ಇದು.
ಏನು ರೇಟ್?
ಇದು ರೇಟ್ ವ್ಯಾಪಾರ ನಲ್ವತ್ತು ಸಾವಿರ ಹೇಳ್ತೀವಿ ರೀ.
ಹ್ಞೂ ಹ್ಞೂ ನಲ್ವತ್ತು ಸಾವಿರ ರೂಪಾಯಿ.
ಹಾಂ, ಮೂವತ್ತಾರು ಸಾವಿರ ಬಂದ್ರೆ.
ಈಗ ಎಳ್ಕೊಳ್ರಿ ಈ ಕಡೆ, ಈ ಕಡೆ ಎಳ್ಕೊಳ್ರಿ, ಈ ಕಡೆ ಈ ಕಡೆ ಎಳ್ಕೊಳ್ರಿ ಈ ಕಡೆ. ಬೇಕಂತ ವಿಡಿಯೋ ಒಳಗೆ ಬರಕ್ಕೆ ಏನೇನು ಮಾಡ್ತೀರಪ್ಪ ನೀವು? ನಮ್ಮ ಚಂದ್ರ ನೋಡಲ್ಲಿ ಮಾ ಎಳ್ಕೊಳ್ರಿ ಆ ಕಡೆ. ಯಾ ಬೇಕಂತ ನಲ್ವತ್ತು ಸಾವಿರ ರೂಪಾಯಿ ಹೇಳದಾರ ನೋಡ್ರಿ ಮರಿಗುರಿ. ಮರಿಗುರಿ ಚೆನ್ನಾಗೈತಿ. ಒಂದೇ ತಂದಿ ಮತ್ತಿದಾವ?
ಏನ್ರಿ?
ಒಂದೇ ತಂದಿ?
ಹಾಂ, ಇದು ಒಂದೇ ರೀ.
ಒಂದೇ ತಂದ. ಎಷ್ಟಿದೆ ಜೋಡಿ?
ಅಲ್ಲೈತ್ ನೋಡ ಅದು.
ಇದು ಎಷ್ಟು ಜೋಡಿ ಇದೆ?
ಇದು ಜೋಡಿ ಮೂವತ್ತ್ ಮೂರು ಹೇಳಿದಣ್ಣ.
ಮೂವತ್ತ್ಮೂರು. ಇದೊಂದು ಗಿಡ್ಡ ಒಂದು ಬನ್ನೂರು ಹಾಕೊಂಬಂದ. ಸ್ವಲ್ಪ ಸರಿ ರೀ ಸ್ವಲ್ಪ.
ಬನ್ನೂರು ಮಂಡ್ಯ.
ಮಂಡ್ಯ ಬನ್ನೂರು. ಎಷ್ಟಿದೆ ರೇಟ್?
ಅಣ್ಣ ಇಪ್ಪತ್ತಾರುವರೆ ಹೇಳಿದಣ್ಣ.
ಇಪ್ಪತ್ತಾರು ಹೇಳಾರ ನೋಡ್ರಿ. ಗಿಡ್ಡ ಭಾರಿ ಐತೆ ನೋಡ್ರಿ. ಅಯ್ಯ ಹಲ್ ಮಾಡಿತ್ತದ? ನಾಲ್ಕಲ್ ಇರ್ಬೋದು. ನಾಲ್ಕಲ್ಲ ನಾಲ್ಕಲ್ ನಾಲ್ಕಲ್ ನೋಡ್ರೆ ಗೊತ್ತಾಗಿತ್ತು. ಅವು ಏಜ್ ನೋಡ್ರೆ ಗೊತ್ತಾಗ್ಬಿಡ್ತಾವೆ. ಏಜ್ ಲೆಕ್ಕಕ್ಕೆ ಡೈಲಿ ಕುರಿ ನೋಡ್ತೀವಲ್ಲ, ಏಜ್ ಒಳಗೆ ಗೊತ್ತಾಗ್ಬಿಡ್ತೈತಿ. ನಮಸ್ಕಾರ ರೀ ಗೌಡ್ರಿ, ಯಾವ ರೀ?
ನಾವು ರಾಣೆಬೆನ್ನೂರು ಪಕ್ಕ ಬಿಸ್ಲಳ್ಳಿ.
ಬಿಸ್ಲಳ್ಳಿ.
ನಾವು ಹಂಗೆ ಕುರಿ ಕೊಡ್ಸೋದು ತಗೊಳೋದು ಮಾಡ್ತೀವಿ, ವ್ಯಾಪಾರ ಮಾಡ್ತೀವಿ.
ಹಾಂ, ಈಗ ಅದು ಜನರಿಗೆ ಮತ್ತು ಗೊಡ್ಡೆಮ್ಮಿ ಮತ್ತು ಗೊಡ್ಡ ಆಕಳ ಕೊಟ್ಟು ಹೊಡೆದಿಂದಿರಿ, ಈಗ ಕುರಿ ಕೊಡಿಸ್ತೀರಂತೀರಿ.
ಕುರಿ ಜವಳ ಮರಿ ಎಲ್ಲವನ್ನು ಮಾಡ್ತೀವಿ.
ಎಲ್ಲ ಮಾಡ್ತಾರೆ, ಎಲ್ಲ ಮಾಡ್ತಾರೆ ಗೌಡ್ರು. ನಕಲಿ ಮಾಡೇನಿ ನಮ್ಮ ದೋಸ್ತರು ಎಲ್ಲ ಕೊಡಿಸ್ತಾರೆ ನೋಡ್ರಿ. ಯಾರ್ಯಾರು ಬೇಕಂದ್ರೆ ಬರ್ಬೋದು, ಗೌಡ್ರು ಕೊಡಿಸ್ತಾರೆ ನೋಡ್ರಿ. ಗೌಡ್ರು ಏನೋ ತೊಂದ್ರೆ ಇಲ್ರಿ?
ಈಗಿಲ್ಲ, ಹಂಗಂದ್ರೆ ಬ್ಯಾಡಿಗೆ ಹಾಕಂದ್ರೆ ಪಿಕ್ಚರ್.
ಹಂಗಂತೀರಿ. ನಾನು ಅದಕ್ಕೆ ಸ್ಟಾರ್ಟಿಂಗೇ ಬೆಳಗ್ಗೆ ವಿಡಿಯೋ ಮಾಡ್ಬಿಡೋಣ ಅಂತ ಫಸ್ಟ್ ಸ್ಟಾರ್ಟಿಂಗ್ ಇನ್ನು ಯಾವ ಏನು ಮಾಲ್ ತಂದಿಲ್ಲ. ತಡ್ರಿ, ಲಾಡ್ ಬಂದು ತೋರಿಸ್ತೇನೆ ನಿಮಗೆ. ಇಲ್ಲ ಇಲ್ಲ ಬೀಟಲ್ ಜೊತೆ ಆಡ ಬಂದವ ತಡ್ರಿ, ತೋರಿಸ್ತೀನಿ, ಮುಂದೆ ಹೋಗಿ ತೋರಿಸ್ತೀನಿ ತಡ್ರಿ. ಎಷ್ಟು ಅಣ್ಣ ಇದು?
ಯಾವ್ದಣ್ಣ?
ಎಷ್ಟು
ಇದಕ್ಕೆ ಮೂವತ್ತೆರಡು ಹೇಳಿದಣ್ಣ.
ಎಷ್ಟು ಕುರಿ ತಂದಿದ್ರಿ, ಎಷ್ಟು ಮಾರೀರಿ ಇವತ್ತು?
ಇವತ್ತಣ್ಣ ಮೂರು ತಂದಿದ್ವಿ, ಎರಡು ಕೊಟ್ಟವೆ, ಇನ್ನೂ ಒಂದು ಐತೆ.
ಹೌದಾ?
ಹ್ಞೂ,
ಓಕೆ, ಆಯಿತು, ವ್ಯಾಪಾರ ಆಯ್ತು ಅಂತೀರಿ. ಓಕೆ.
ಸಾಧಾರಣ ಐತಣ್ಣ, ಸಾಧಾರಣ ಐತೆ.
ಹಾಂ, ಸಾಧಾರಣ ಐತಿ. ಯಾವ ಊರು?
ನಮ್ಮ ಕಾಕೋಣ.
ಕಾಕೋಳ. ಆಯ್ತು. ನಾಲ್ಕಲ್ ರೀ. ಏನು ರೇಟ್? ನಾಲ್ಕಲ್ಲ ಐವತ್ತು ಸಾವಿರ ರೂಪಾಯಿ. ಯಾವೂರು? ಎಲ್ಲರೂ ಆಡ್ಸಿರಿ ಮರಿ? ಎಲ್ಲ ಆಡ್ಸಿರಿ? ಅಡಿತಾ? ಎಷ್ಟೆಷ್ಟು ರೌಂಡ್ ಪಾಸ್ ಆಗಿತ್ತು? ಎರಡೆರಡು ರೌಂಡ್ ಪಾಸ್ ಆಗಿತ್ತು. ಐವತ್ತು ಸಾವಿರ ರೂಪಾಯಿ ಅದ ನಾಲ್ಕಲ್ಲ. ಗಡ್ಡಿ ಗಿಡ್ಡಿ ಚೆನ್ನಾಗೈತಿ. ಏ ಬಾರಣ ಸೀದಾ, ಎಷ್ಟಿದೆ ರೇಟ್? ನಲ್ವತ್ತೆರಡು. ಎಷ್ಟಲ್ಲ? ನಾಲ್ಕಲ್ಲ ನಲವತ್ತೆರಡು. ಇದು ನಿಂದೇನಾ?
ನೀ ಚಾಲನ್ ಹಾಕ್ಬೇಕಲ್ಲ ನನಗೆ ಅವನು ಹಾಕ್ತೀನಿ.
ಮೋಳಿ ಮೋಳಿ ಒಂದ ನೋಡ್ರಿ ಭಾಳ. ಎಷ್ಟು ಅಣ್ಣ ರೇಟ್ ಇದೆ? ನಲವತ್ತೈದು. ನಾಲ್ಕಲ್ಲ? ನಾಲ್ಕಲ್ಲಿ ನಲವತ್ತೈದು, ನಾಲ್ಕಲ್ಲಿ ನಲವತ್ತೈದು. ಇಲ್ಲಿ ಮರಿ ಚೆನ್ನಾಗಿ ನೋಡ್ರಿ ಇಲ್ಲಿ. ಒಂದೇ ಒಂದು ಆಕಳ ಕಟ್ಟಾರ. ಇದು ನೋಡ್ರಿ ಹಂಗೈತಿ. ಇದು ಭಾರಿ ಐತಿ ನೋಡ್ರಿ.
ಇನ್ನು ಇದೆಯಲ್ಲ ಕಣ ಆಗಿದ್ದ ಕೊಣಂದೂರಾಗೆ.
ಎಂತ ಕಣ ಅದ?
ಯಾವ್ರದ ಅದೇ ಕೊಣಂದೂರು ಕಾರ್ ಕಣ.
ಅಲ್ರಿ, ಎಂತ ಹೆಸರು ಅಂದ್ರಲ್ಲ?
ಕೊಣಂದೂರು, ಕೊಣ್ಣೂರು, ಕೊಣ್ಣೂರು ಕಣ.
ಕಣ್ಣೂರ್ ರೀ ಅದು, ಕಣ್ಣೂರು.
ಹಾಂ ಹಾಂ
ಕಣ್ಣೂರು ಕಣಗೆ ಅಣ್ಣಾರ ಒಂದು ಹೊಸ ಹೆಸರು ಕೊಟ್, ಕಣ್ಣೂರು ಕಣಂಗೆ ಹೊಸ ಹೆಸರು ಕೊಟ್ಟಾರ ಅಣ್ಣಾರ.
ಅದೇ ಮತ್ತೆ.
ಆರಲ್ಲ,
ಏ ತಮ್ಮ, ಏನಾತ?
ಎಂಟಲ್.
ಬಿರಾ.